ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಹಲವಾರು ದಿನಗಳಿಂದ ಹಿಂದೂ ಸಮಾಜ ಮತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳನ್ನ ಟಾರ್ಗೆಟ್ ಮಾಡುವಂತಹ ವ್ಯವಸ್ಥಿತವಾದ ಸಂಚು ನಡೀತಾ ಇದೆ. ಹಾಗಾಗಿ ಮೊನ್ನೆ ನಮ್ಮ ಹಿಂದೂ ಸಂಘಟನೆಯ ಮುಖಂಡರಾದಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ಜಿ ಅವರನ್ನು ಸಹ ಅವರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ. ಹಾಗೇನೆ ಇವತ್ತು ಏನು ಪುತ್ತೂರಿನ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿರತಕ್ಕಂತಹ ಅರುಣ್ ಪುತ್ತಿಲರವರನ್ನ ಕಲಬುರಗಿಗೆ ಏನು ಗಡಿಪಾರನ್ನು ಮಾಡ್ತೀವಿ ಅಂತ ಬಿಟ್ಟು ಅಂತ ಹೇಳ್ತಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ವಿಷಯವಾಗಿದೆ. ಹಾಗೇನೆ ಕಡಬದಲ್ಲಿರ್ತಕ್ಕಂತಹ ಕಾರ್ಯಕರ್ತರುಗಳ ಮನೆ ಮನೆಗೆ ನುಗ್ಗಿ ನೀವು ರಾತ್ರಿಯಲ್ಲಿ ಜಿ ಪಿ ಎಸ್ ಮಾಡಿ ಫೋಟೋವನ್ನು ಬೇಕು ಅಂತ ಬಿಟ್ಟು ಅಂತ ಹೇಳಿ ಪೊಲೀಸರು ಒತ್ತಾಯಪೂರ್ವಕವಾಗಿ ಕೇಳ್ತಿರ್ತಕ್ಕಂಥದ್ದು ಮತ್ತೆ ಮನೆಗಳಿಗೆ ಹೋಗಿ ಅವ್ಯಾಚ ಶಬ್ದಗಳಿಂದ ನಿಂದಿಸ್ತಿರ್ತಕ್ಕಂಥ ವಿಚಾರವಾಗಿ ಕಡಬದ ಕಾರ್ಯಕರ್ತರುಗಳು ಹೋಗಿ ಕಡಬದ ಪೊಲೀಸ್ ಸ್ಟೇಷನ್ಗೆ ಕೂತಾಗ ಅಲ್ಲಿರ್ತಕ್ಕಂಥ ಹದಿನಾಲ್ಕು ಜನ ಕಾರ್ಯಕರ್ತರುಗಳ ಮೇಲೆ ಕೇಸನ್ನು ದಾಖಲಿಸ್ತಾರೆ ಅಂತ ಬಿಟ್ಟು ಅಂತ ಕೇಳಿದ್ರೆ ಇವತ್ತು ನಾವು ಯಾವ ಸಮಾಜದಲ್ಲಿ ಇದೀವಿ ಅಂತ ಬಿಟ್ಟು ಅಂತ ಹೇಳುವಂತ ಪ್ರಶ್ನೆ ಇವತ್ತು ಉದ್ಭವ ಆಗ್ತಿದೆ. ಹಾಗಾಗಿ ಇವತ್ತು ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಇಪ್ಪತ್ತೊಂದು ಜನ ಅಮಾಯಕ ಕಾರ್ಯಕರ್ತರುಗಳ ಮೇಲೆ ಇವತ್ತು ಗಡಿಪಾರಿನ ಶಿಕ್ಷೆಯನ್ನ ಮಾಡಿರತಕ್ಕಂಥದ್ದು ಅತ್ಯಂತ ಖಂಡನೀಯ. ಹಾಗಾಗಿ ಇವತ್ತು ನಾವು ಸಕಲೇಶಪುರದ ಪೊಲೀಸ್ ಆರಕ್ಷಕ ಉಪ ಅಧೀಕ್ಷಕರಿಂದ ನಾವು ಪೊಲೀಸ್ ಮಹಾನಿರ್ದೇಶಕರಿಗೆ ಅಂದ್ರೆ ಡಿಜಿಪಿ ಅವರಿಗೆ ಮನವಿಯನ್ನ ಮಾಡಿದ್ವಿ. ಇದನ್ನು ಪರಿಶೀಲನೆಯನ್ನ ಮಾಡಬೇಕು. ಈ ರೀತಿಯಾಗಿ ಆಗ್ತಿ ಆಗ್ತಿರ್ತಕ್ಕಂಥ ಎಲ್ಲಾ ವಿಚಾರಗಳನ್ನ ಕಮಿಷನರ್ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರು ಎಲ್ಲಾ ವಿಚಾರಗಳನ್ನು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಸಹ ಅಮಾಯಕರ ಮೇಲೆ ಕೇಸನ್ನು ದಾಖಲಿಸಬಾರ್ದು, ಗಡಿಪಾರನ್ನ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಸಹ ಈ ರೀತಿಯಾಗಿ ಶಾಂತಿಯನ್ನು ಕದಡುವಂತಹ ಕೆಲಸವನ್ನು ಮಾಡುವಂತರ ಮೇಲೆ ಮಾತ್ರ ಕ್ರಮವನ್ನು ತೆಗೆದುಕೊಳ್ಬೇಕಾ ಬಿಟ್ರೆ ಹಿಂದೂ ಸಮಾಜವನ್ನ, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳ ಮೇಲೆ ಯಾವುದೇ ಕಾರಣಕ್ಕೂ ಸಹ ಯಾವುದೇ ರೀತಿಯಾದ ಕಾರ್ಯ ಕೇಸ್ಗಳನ್ನು ದಾಖಲೆ ಮಾಡಬಾರ್ದು ಅಂತ ಬಿಟ್ಟು ಅಂತ ಹೇಳಿ ನಾವು ಇವತ್ತು ಮನವಿಯನ್ನ ಮಾಡಿದೀವಿ.